ಇದೀಗ ನಮ್ಮ ಜೊತೆಗೆ ಬೈಂದೂರಿನ ಶಾಸಕರಾಗಿರ್ತಕ್ಕಂಥ GURURAJ GANTIHOLE ಅವರಿದ್ದಾರೆ. ಎಸ್, ಸಿದ್ದರಾಮಯ್ಯ ಸರ್ಕಾರದ ಬ್ರಹ್ಮಾಂಡ ಭ್ರಷ್ಟಾಚಾರದ ವಿರುದ್ಧ ಇವತ್ತು ಭಾರತೀಯ ಜನತಾ ಪಕ್ಷ ಮತ್ತು JDS ಜಂಟಿಯಾಗಿ NDA ಪಾದಯಾತ್ರೆಯನ್ನು ಮಾಡ್ತಾ ಇರುವಂಥದ್ದು. ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆ ಸಾಗಿ ಬರ್ತಾ ಇರುವಂಥದ್ದು. ಈ ಸಂದರ್ಭದಲ್ಲಿ ತಾವೇನು ಹೇಳಲಿಕ್ಕೆ ಇಚ್ಛೆಪಡ್ತೀರಿ?
ನಮ್ಮ ಪಕ್ಷ ವಿರೋಧ ಪಕ್ಷವಾಗಿ ಆಡಳಿತ ಪಕ್ಷದ ತಪ್ಪುಗಳನ್ನು ತೋರಿಸಿ ಜನರಿಗೆ ತಿಳಿಸಿ ಆಡಳಿತ ಪಕ್ಷಕ್ಕೆ ಎಚ್ಚರಿಕೆಯನ್ನು ಹೇಳಿ ಅದು ಸರಿಯಾದ ದಾರಿಯಲ್ಲಿ ಹೋಗುವ ಹಾಗೆ ಮಾಡುವಂಥದ್ದು ನಮ್ಮ ಕೆಲಸ. ನಾವು ವಿರೋಧ ಪಕ್ಷವಾಗಿದ್ದುಕೊಂಡು ವಿಶೇಷವಾಗಿ ಭಾರತೀಯ ಜನತಾ ಪಕ್ಷ ಕಾರ್ಯಕರ್ತರ ಪಕ್ಷ, ಸಂಘಟನೆ ಆಧಾರಿತ ಪಕ್ಷ, ನಾವು ಯಾವಾಗಲೂ ಇದನ್ನೆಲ್ಲ ಮಾಡಬೇಕಿತ್ತು. ಕೊನೆಗೂ ನಾವು ರಸ್ತೆಯಲ್ಲಿ ಹೋರಾಟ ಮಾಡುವವರು, ಹೋರಾಟ ಮಾಡಿ ಸಾಮಾಜಿಕ ನ್ಯಾಯವನ್ನು ಕೊಡಿಸುವವರು ಅಂತೇಳಿ ಹೇಳಿ ಆಗಬೇಕಿತ್ತು. ಹಾಗಾಗಿ ನಾವು ಈ ಹೋರಾಟ ಹಿಡಿದಿದ್ದೇವೆ. ತುಂಬ ಯಶಸ್ವಿಯಾಗಿ ಈಗ ಸಾಗ್ತಾ ಇದೆ. ನೀವು ನೋಡ್ಬೋದು ಕಾರ್ಯಕರ್ತರ ಮುಖವನ್ನೆಲ್ಲ, ಉತ್ಸಾಹದಲ್ಲಿದ್ದಾರೆ ಅವರು. ಹೋರಾಟ ಮಾಡಬೇಕು, ನಾವು ನಮ್ಮ ಸಂಘಟನೆಯನ್ನು ಬಲಪಡಿಸಬೇಕು, ಜೊತೆಗೆ ರಾಜ್ಯವೂ ಸರಿಯಾದ ದಾರಿಯಲ್ಲಿ ಹೋಗಬೇಕು ಅಂತೇಳಿ ಹೇಳುವಂಥ ನಿರೀಕ್ಷೆ ಇರುವವರು. ಸೊ ಹಾಗಾಗಿ ಈ ರೀತಿ ಸಾಗರೋಪಾದಿಯಲ್ಲಿ ಕಾರ್ಯಕರ್ತರು ಬರ್ತಾ ಇದ್ದಾರೆ. ಪ್ರತಿಭಟನೆಯಲ್ಲಿ ಸಾಗ್ತಾ ಇದೆ. ಪ್ರತಿಭಟನೆ ಒಳ್ಳೆ ದಿಕ್ಕಿನಲ್ಲಿ ಹೋಗ್ತಾ ಉಂಟು.
ಎಸ್, ಕಾಂಗ್ರೆಸ್ ಸರ್ಕಾರದ ವೈಫಲ್ಯಗಳನ್ನು ಹೇಳೋದಾದ್ರೆ ತಾವೇನು ಹೇಳಲಿಕ್ಕೆ ಇಚ್ಛೆಪಡ್ತೀರಿ?
ನಿಮಗೆ ಬಡವರನ ಹೆಸರಲ್ಲಿ, ದಲಿತರ ಹೆಸರಲ್ಲಿ, ದೀನರ ಹೆಸರಿನಲ್ಲಿ ಗ್ಯಾರಂಟಿ ಕೊಡುವ ವಿಶ್ವಾಸದಲ್ಲಿ ಅವರು ಅಧಿಕಾರಕ್ಕೆ ಬಂದರು. ಒಂದನ್ನು ಕೊಡ್ತೇವೆ ಅಂತೇಳಿ ಹೇಳಿದರೆ ಇನ್ನೊಂದನ್ನು ಮುರಿತೇವೆ ಅಂತೇಳಿ ಅರ್ಥ ಅಲ್ಲ. ಆದರೆ ಅವರು ಹೇಳಿದ ಗ್ಯಾರಂಟಿಗಳೆಲ್ಲವೂ ಇನ್ಯಾವುದೋ ಮುರಿದೇ ಕೊಡಬೇಕಲ್ಲದೆ ಸಹಜವಾಗಿ ಸಾಧ್ಯ ಇರಲಿಲ್ಲ. ಅಷ್ಟು ಆಶೆಯನ್ನು ಆಮಿಷವನ್ನು ತೋರಿಸಿದರು, ಆಡಳಿತಕ್ಕೆ ಬಂದರು. ಆದರೆ ಬಂದು ಯಾರ ಹೆಸರಲ್ಲಿ ಆಡಳಿತಕ್ಕೆ ಬಂದರು ಅವ್ರಿಗೆ ಕೊಡಬೇಕಾದ ಸವಲತ್ತನ್ನೇ ಮುರಿಲಿಕ್ಕೆ ಶುರು ಮಾಡಿದರು, ಅವ್ರಿಗೆ ಕೊಡಬೇಕಾದ ನ್ಯಾಯವನ್ನೇ ಕಸಿಲಿಕ್ಕೆ ಶುರು ಮಾಡಿದರು. ಒಂದೆರಡು ಹಗರಣಗಳಲ್ಲ, ಇಷ್ಟನ್ನು ನೋಡಿಕೊಂಡು ನಮ್ಮ ಸಂಘಟನೆ ಪಕ್ಷ ಅನ್ನುವಂಥದ್ದು ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ. ಸೊ ಹಾಗಾಗಿ ಅವ್ರು ಹೇಳಿದಂಥ ಏನು ನ್ಯಾಯ ಕೊಡ್ತೇವೆ ಅಂತ ಹೇಳಿ ಬಂದಿದ್ದಾರೆ, ಈಗೇನು ಅನ್ಯಾಯ ಮಾಡ್ತಿದ್ದಾರೆ ಅದನ್ನು ವಿರೋಧಿಸಿಯೇ ವಿರೋಧಿಸ್ತೇವೆ. ಅವ್ರಿಗೆ ಏನು ಎಚ್ಚರಿಕೆಯನ್ನು ಮುಟ್ಟಿಸಬೇಕು ಮುಟ್ಟಿಸೇ ಮುಟ್ಟಿಸ್ತೇವೆ.
ಎಸ್, ಒಟ್ಟಾರೆಯಾಗಿ ನಿಮ್ಮ ಆಗ್ರಹ ಏನಿರುವಂಥದ್ದು ಈಗ?
ಈಗ ನಮಗೆ ದಲಿತರ ಹೆಸರಿನಲ್ಲಿ ಅವ್ರು ಏನು ಹಗರಣಗಳನ್ನು ಆಲ್ರೆಡಿ ಮಾಡಿದ್ದಾರೆ ಅಂತೇಳಿ ಹೇಳಿ ಸಾಕ್ಷಿ ಆಧಾರಗಳ ಸಮೇತ ಸಿಕ್ಕಿದೆ. ಅದಕ್ಕೆ ಅವ್ರು ಅದಕ್ಕೆ ತಲೆದಂಡ ಕೊಡಲೇಬೇಕು. ಎರಡನೇ, ಇನ್ನೂ ಹತ್ತಾರು ಹಗರಣಗಳಾಗಿದೆ. ಅಲ್ಲಿ ಏನಾಗಿದೆ ಅಂತೇಳಿ ಹೇಳಿದರೆ, ಏನೋ ಸರ್ಕಾರ ಬಂದುಬಿಟ್ಟಿದೆ, ಇದರಲ್ಲೇ ಎಲ್ಲರೂ ದುಡ್ಕೊಂಡು ಬರ್ಬೇಕನ್ನೋ ಆಲೋಚನೆಯಲ್ಲಿ ಇದ್ದಾರೆ ಬಿಟ್ಟರೆ ಆಡಳಿತ ಸಾಗಬೇಕು, ಬಡವರದ್ದು ಒಂದಷ್ಟು ಉದ್ಧಾರ ಆಗಬೇಕು ಅನ್ನೋ ಕಲ್ಪನೆಯೇ ಇಲ್ಲ. ಹಾಗಾಗಿ ಇನ್ನೂ ಹತ್ತಾರು ಹಗರಣಗಳಿದೆ, ಎಲ್ಲವೂ ಹೊರಗೆ ಬರಬೇಕು. ಆ ಪಕ್ಷ ಮತ್ತು ಆಡಳಿತಕ್ಕೆ ತಲೆದಂಡ ಆಗಬೇಕು.
ಎಸ್, ಧನ್ಯವಾದಗಳು ಗುರುರಾಜ್ ಅವರೇ. ಇದಿಷ್ಟು ಬೈಂದೂರಿನ ಶಾಸಕರ ಮಾತುಗಳು. ಒಟ್ಟಿನಲ್ಲಿ ಏನೇ ಭಾರತೀಯ ಜನತಾ ಪಾರ್ಟಿ ಇವತ್ತು JDS ಜೊತೆ ಸೇರಿ NDA ತಾನು ಪಾದಯಾತ್ರೆಯನ್ನು ಮಾಡ್ತಾ ಇರುವಂಥದ್ದು. ಎಲ್ಲರ ಆಗ್ರಹ ಒಂದೇ ಇರುವಂಥದ್ದು, ಅದು CM Siddaramaiah ಅವರ ತಲೆದಂಡ ಆಗಬೇಕು, ಅವರು ರಾಜೀನಾಮೆ ಕೊಡಬೇಕು, ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಹೋಗಬೇಕು ಅನ್ನುವಂಥ ಆಗ್ರಹವನ್ನು ಎಲ್ಲರೂ ಕೂಡ ಮಾಡ್ತಾ ಇರುವಂಥದ್ದು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.